ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಇಲ್ಲಿ ಸೂರ್ಯ ವಾಸುದೇವ್ಗೆ ಹೊಡಿತಾನೆ. ಆಗ ರಂಗನಾಥ್ ಬಂದು, ಏ ಸೂರ್ಯ ಏನೋ ಮಾಡ್ತಿದ್ಯಾ ಅಂತ ಕೇಳಿದಾಗ, ಮತ್ತೇನಪ್ಪ ನಿಮಗೆ ಈ ಥರ ಮಾತಾಡ್ತಿದ್ದಾನೆ ಇವನು, ಏನಾದರೂ ಪರವಾಗಿಲ್ಲಪ್ಪ, ಇವ್ರ ಸಹವಾಸನೇ ನಮಗೆ ಬೇಡ ಅಂತ ಸೂರ್ಯ ಹೇಳಿದಾಗ, ಆಗ ಶ್ರುತಿಗೆ ಕೋಪ ಬಂದು, ಏ ಯಾರ್ರೀ ನೀವು ನನ್ನ ಅಪ್ಪನ್ನ ತಳ್ಳೋದಕ್ಕೆ, ನನ್ನ ಅಪ್ಪನಿಗೆ ಹೊಡೆಯೋದಕ್ಕೆ ಏನು ಅಧಿಕಾರ ಇದೆ ನಿಮಗೆ ಅಂತ ಕೇಳ್ತಾಳೆ. ಆಗ ಶ್ರುತಿ ಅಮ್ಮ ನಾಟಕ ಮಾಡ್ತಾಳೆ, ನೋಡ್ದಿ ಅಮ್ಮ, ನಿನ್ನ ಎದುರುಗಳನ್ನೇ ನಿಮ್ಮ ಅಪ್ಪನಿಗೆ ಎಷ್ಟೊಂದು ಅವಮಾನ ಮಾಡಿಬಿಟ್ರು, ನಿನ್ನ ಅಪ್ಪನಿಗೆ ನೀನಂದರೆ ಜೀವ, ನಾವೆಲ್ಲ ಎಷ್ಟು ಹೇಳಿದ್ವಿ ನಿನ್ನ ಹತ್ರ ಈ ಮದುವೆ ಬೇಡ ಅಂತ, ಆದರೂ ನಿನ್ನ ಅಪ್ಪನ ಮಾತನ್ನು ಕೇಳದೆ ಮದುವೆ ಆಗಿಬಿಟ್ಟೆ. ನಿನ್ನ ಅಪ್ಪನಿಗೆ ಹೊಡೆದಿರೋ ಆ ಮನೆಗೆ ನೀನು ಇನ್ಮೇಲೆ ಹೋಗಬಾರ್ದು, ನಮ್ಮನೆಗೆ ಬಾ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾನೆ, ಹೌದಮ್ಮ ನಾನೇ ತಪ್ಪು ತಿಳ್ಕೊಂಡಿದ್ದೆ, ಇವಾಗ ನಾನೇ ನನ್ನ ಕಣ್ಣಾರೆ ನೋಡಿಬಿಟ್ಟೆ ಅಂತ ಹೇಳ್ತಾಳೆ. ಆಗ ರೋಹಿಣಿಗೆ ಇದೇ ಸಿಕ್ಕಿರೋದು ಚಾನ್ಸು ಅಂತ, ಹೌದು ಶ್ರುತಿ ನೋಡ್ದ್ಯಾ, ಒಂದ್ಸಲ ಕುಡ್ಕೊಂಡು ಬಂದು ನನಗೆ ಹೊಡೆದಿದ್ದ ಇವನು, ಇವತ್ತು ಕುಡ್ಕೊಂಡು ಬಂದು ನಿಮ್ಮ ಅಪ್ಪನಿಗೆ ಹೊಡೆದ್ಬಿಟ್ಟ ಅಂತ ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯನ್ ಕೋಪ ಬಂದು, ಏ ಪೌಡ್ರಮ್ಮ ನೀನು ಸುಮ್ಮನೆ ಇರ್ಬಿಡು, ನಿನ್ನ ಸುದ್ದಿಗೆ ನಾನು ಬಂದಿಲ್ಲ, ನನ್ನ ಹತ್ರ ನಿನ್ನ ಮಾತೆಲ್ಲ ನಡೆಯಲ್ಲ ಅಂತ ಹೇಳಿದಾಗ, ಯಾರು ಕುಡ್ಕೊಂಡು ಬಂದಿರೋದು, ನಾನೇನು ಕುಡ್ಕೊಂಡು ಬಂದಿಲ್ಲ, ನನ್ನ ಅಪ್ಪನ ಬಗ್ಗೆ ಮಾತಾಡಿದರೆ ಸುಮ್ಮನೆ ಇರೋನಲ್ಲ ನಾನು ಅಂತ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾಳೆ, ನಿನ್ನ ಹತ್ರ ವಾಸನೆ ಬರ್ತಿದೆಯಲ್ಲ ಅಂತ ರೋಹಿಣಿ ಹೇಳ್ತಾಳೆ. ಆಗ ಮೀನಾ ಸೂರ್ಯನ ಹತ್ರ ಹೋಗಿ ನೋಡ್ತಾಳೆ. ನೋಡಿದರೆ ಸೂರ್ಯನ ಹತ್ರ ಎಣ್ಣೆ ಸ್ಮೆಲ್ ಬರುತ್ತೆ ಸರಾಯ್ದು. ಆಗ ರೀ ನೀವು ನಿಜವಾಗ್ಲೂ ಕುಡ್ದಿದ್ದೀರಾ, ನಿಮ್ಮ ಹತ್ರ ಸರಾಯಿ ವಾಸನೆ ಬರ್ತಿದೆ ಅಂತ ಮೀನಾ ಹೇಳಿದಾಗ, ಏ ಇಲ್ಲ ಕಣೆ, ನಿಜವಾಗ್ಲೂ ನಾನು ಕುಡಿದಿಲ್ಲ, ಇವನು ನನ್ನ ಅಪ್ಪನ ಬಗ್ಗೆ ಹಾಗೆ ಹೇಳಿರೋದಕ್ಕೆ ನಾನು ಹೊಡೆದಿರೋದು ಅಂತ ಸೂರ್ಯ ಹೇಳ್ತಾನೆ. ಆಗ ಶ್ರುತಿ ತಾಯಿ ಹೇಳ್ತಾಳೆ, ಕುಡ್ಕೊಂಡು ಬಂದಿದ್ದಾನೆ, ಇವನಿಗೆ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ, ಅದಕ್ಕೆ ಇವನ್ನ ಈ ಫಂಕ್ಷನ್ಗೆ ಬರೋದು ಬೇಡ ಅಂತ ಹೇಳಿದ್ದು, ಆದರೂ ನನ್ನ ಮಾತು ಕೇಳದೆ ನೀವು ಕರ್ಕೊಂಡು ಬಂದಿದ್ದೀರಲ್ಲ ಶಾಂತಿ ಅವರೇ, ನೋಡಿದ್ರ ಬೀಗ್ರೆ ಏನಾಯಿತು ಅಂತ ಶಾಂತಿನ ಕೇಳ್ತಾಳೆ ಶ್ರುತಿ ಅಮ್ಮ. ಆಗ ಶಾಂತಿ ಹೇಳ್ತಾಳೆ, ಅಂತೂ ನಮ್ಮ ಮಾನ ಮರ್ಯಾದೆ ಎಲ್ಲ ನೀವಿಬ್ರು ಗಂಡ ಹೆಂಡತಿ ಸೇರಿಕೊಂಡು ಕಳೆದು ಬಿಟ್ರಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್ ಹೇಳ್ತಾನೆ, ಸುಮ್ಮನಿರೆ, ಇವನು ಕುಡ್ಕೊಂಡು ಬಂದಿಲ್ಲ, ಪಾಪ ಆವಾಗ್ಲಿಂದ ತಾನೇನು ಗಲಾಟೆ ಮಾಡಬಾರ್ದು ಅಂತ ಸುಮ್ಮನೆ ಕೂತ್ಕೊಂಡಿದ್ದ, ಆದರೆ ಹೆಂಡತಿ ಮೇಲೆ ಕಳ್ಳಿ ಅಪವಾದನೆ ಮತ್ತು ತನ್ನ ತಂದೆಗೆ ಅಷ್ಟೆಲ್ಲ ಅವಮಾನ ಮಾಡ್ತಿದ್ರು, ಯಾವ ಮಗ ತಾನೇ ನೋಡ್ಕೊಂಡು ಸುಮ್ಮನೆ ಇರ್ತಾನೆ, ಇವರು ಮಾತಾಡುವಾಗ ಸ್ವಲ್ಪ ನೋಡ್ಕೊಂಡು ಮಾತಾಡಬೇಕಿತ್ತು ಅಂತ ರಂಗನಾಥ್ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಎಷ್ಟೇ ಆದರೂ ನಿಮ್ಮ ಮಗ ಅಲ್ವಾ, ನಿಮ್ಮ ಮಗನ ಬಿಟ್ಕೊಡ್ತೀರಾ ನೀವು, ಮಗನ ಪರ ವಹಿಸ್ಕೊಂಡೇ ಮಾತಾಡ್ತೀರಾ, ಇಷ್ಟು ದೊಡ್ಡ ವ್ಯಕ್ತಿ ಮೇಲೆ, ಅದು ಅಲ್ಲದೆ ನಮ್ಮ ಬೀಗ್ರ ಮೇಲೆ ಅವನು ಕೈ ಮಾಡ್ತಾನೆ ಅಂದರೆ ಏನು ಅರ್ಥ, ಇಷ್ಟು ಜನರ ಎದುರುಗಡೆ ಸೇರಿ ಜಗಳ ಮಾಡ್ತಿದ್ದಾರೆ, ಇದನ್ನು ನಾವು ನೋಡ್ತಾ ನಿಂತ್ಕೊಂಡ್ರೆ ಮತ್ತೆ ದೊಡ್ಡ ಜಗಳ ಆಗುತ್ತೆ, ರವಿ ಬಾರೋ ಹೋಗೋಣ ನಾವು ಮನೆಗೆ ಅಂತ ಶಾಂತಿ ಹೇಳ್ತಾಳೆ.
ಆಗ ಶ್ರುತಿ ಹೇಳ್ತಾಳೆ, ಬಾರಮ್ಮ ಅಂತ ಹೇಳ್ತಿದ್ರಲ್ಲ ಅತ್ತೆ, ಎಲ್ಲಿಗೆ ಬರಬೇಕು? ನಾನು ಇನ್ಮೇಲೆ ನಿಮ್ಮ ಮನೆಗೆ ಬರೋದಿಲ್ಲ ಅಂದರೆ ಬರೋದಿಲ್ಲ ಅಷ್ಟೇ ಅಂತ ಶ್ರುತಿ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಏನು ಹೇಳ್ತಿದ್ಯಾ ಶ್ರುತಿ ಅಂತ ಕೇಳ್ತಾನೆ. ಆಗ ಶ್ರುತಿ ಹೇಳ್ತಾಳೆ, ನೋಡು ನಿನಗೆ ಹೆಂಡತಿ ಬೇಕು ಅಂದರೆ ನೀನು ನನ್ನ ಜೊತೆ ಬಾ, ಇಲ್ಲ ಅಂದರೆ ನೀನು ನಿನ್ನ ಅಮ್ಮನ ಜೊತೆ ಹೋಗ್ಬಿಡು ಅಂತ ಹೇಳ್ತಾರೆ. ಅದನ್ನು ಕೇಳಿ ಶಾಂತಿಗೆ ಶಾಕ್ ಆಗುತ್ತೆ. ಆಗ ಶ್ರುತಿ ಅಮ್ಮ ಮನಸ್ಸಲ್ಲೇ ಅಂತೂ ನಾನು ಮಾಡಿರೋ ಪ್ಲ್ಯಾನಿಂದ ಇಷ್ಟೆಲ್ಲ ನನ್ನ ಮಗಳು ನನ್ನ ಪರನೇ ಮಾತಾಡ್ತಿದ್ದಾಳೆ ಅಂತ ತುಂಬಾ ಖುಷಿ ಪಡ್ತಾಳೆ. ಈ ಕಡೆ ರೋಹಿಣಿ ಪೂಜಾ ಕೂಡ ತುಂಬಾ ಖುಷಿಯಾಗಿರ್ತಾರೆ. ಆಗ ರೋಹಿಣಿ ಪೂಜಾನ ಹತ್ರ ಹೇಳ್ತಾರೆ, ಏನೇ ಇದು, ನಾವೇನೋ ಮಾಡಿ ಸೂರ್ಯನ ಜಗಳ ಮಾಡಿಸ್ಬೇಕು ಅಂತ ನೋಡಿದರೆ ಅವನೇ ಭಯಂಕರವಾಗಿ ಜಗಳ ಮಾಡ್ತಿದ್ದಾನಲ್ಲ ಅಂತ ಹೇಳ್ತಾರೆ. ಆಗ ಪೂಜಾ ಹೇಳ್ತಾಳೆ, ಏನೋ ಒಂದು ಕಣೆ, ಒಟ್ಟಿನಲ್ಲಿ ನಿನ್ನ ಸಮಸ್ಯೆಗೆ ಸೊಲ್ಯೂಷನ್ ಸಿಕ್ತಲ್ಲ ಅಷ್ಟೇ ಸಾಕು ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಹೌದು ಕಣೆ, ಈ ಜಗಳನ್ನೇ ದೊಡ್ಡದಾಗಿ ಮಾಡಬೇಕು, ಒಟ್ಟಿನಲ್ಲಿ ನಮ್ಮ ಅತ್ತೆಗೆ ನನ್ನ ತಂದೆ ಬಗ್ಗೆ ನೆನಪು ಹೋಗೋ ಥರ ಮಾಡಬೇಕು ಅಂತ ರೋಹಿಣಿ ಶ್ರುತಿ ಹತ್ರ, ಏನಮ್ಮ ನೀನು ಮನೆಗೆ ಬರೋದಿಲ್ಲ ಅಂತ ಹೇಳಿದರೆ ಹೇಗೆ, ನಾನಿದ್ದೀನಲ್ಲ ನಿನಗೆ, ಬಾ ಮನೆಗೆ ಹೋಗೋಣ ಅಂತ ಸುಮ್ಮನೆ ನಾಟಕ ಮಾಡ್ತಾಳೆ ರೋಹಿಣಿ. ಆಗ ಶಾಂತಿ ಸಹ ಹೇಳ್ತಾರೆ, ಹೌದಮ್ಮ ಮನೆಗೆ ಬಾ ಅಂತ ಹೇಳ್ತಾರೆ. ಆಗ ಶ್ರುತಿ ಹೇಳ್ತಾಳೆ, ಇಲ್ಲ ಅತ್ತೆ ನಾನು ಬರಲ್ಲ, ನಾನು ಯಾಕೆ ಬರಬೇಕು, ನನ್ನ ತಂದೆಗೆ ಅಷ್ಟೆಲ್ಲ ಅವಮಾನ ಮಾಡಿರೋದಲ್ಲದೆ ನನ್ನ ತಂದೆಗೆ ಹೊಡೆಯೋದಕ್ಕೆ ಬಂದಿದ್ದಾನೆ ಅವನು, ಆ ಮನೆಗೆ ಇನ್ನು ಮುಂದೆ ನಾನು ಯಾವತ್ತೂ ಕಾಲಿಡಲ್ಲ, ನೀವು ಬೇಕಾದರೆ ಹೋಗಿ ಅಂತ ಮತ್ತೆ ಶ್ರುತಿ ಹೇಳ್ತಾಳೆ. ಹಾಗೆ ಆಗ ಶಾಂತಿ ಹೋಗಿ, ಏನು ಬೀಗ್ರೆ ನಿಮ್ಮ ಮಗಳು ಈ ಥರ ಮಾತಾಡ್ತಿದ್ದಾಳಲ್ಲ ಅಂತ ಹೇಳ್ತಾಳೆ. ಆಗ ಶ್ರುತಿ ಅಮ್ಮ ಹೇಳ್ತಾಳೆ, ಇನ್ನೇನು ಮಾತಾಡಬೇಕು, ನನ್ನ ಮಗಳು ಸರಿಯಾಗಿ ಮಾತಾಡ್ತಿದ್ದಾಳೆ, ಎಷ್ಟು ಧೈರ್ಯ ಇದ್ದರೆ ನನ್ನ ಗಂಡನ ಮೇಲೆ ಅವನು ಕೈ ಮಾಡ್ತಾನೆ, ಅವನು ಇಲ್ಲಿ ನಿಂತ್ಕೊಂಡಿರಬಾರದು, ಅವರಿಬ್ಬರು ಹೊರಗಡೆ ಹೋಗಬೇಕು ಇಲ್ಲಿಂದ, ನಮ್ಮ ಹತ್ರ ಕ್ಷಮೆ ಕೇಳಬೇಕು ಅಂತ ಹೇಳಿದಾಗ ಶಾಂತಿ, ಏ ಸೂರ್ಯ ಏನೋ ಮಾಡಿದೆ, ಅವ್ರ ಹತ್ರ ಹೋಗಿ ಕ್ಷಮೆ ಕೇಳು ಹೋಗು ಬೀಗ್ರೆ, ನಾನೇ ಅವರಿಬ್ಬರ ಹತ್ರ ಕ್ಷಮೆ ಕೇಳಿಸ್ತೀನಿ ಅಂತ ಸೂರ್ಯನ ಹತ್ರ ಕ್ಷಮೆ ಕೇಳೋದಕ್ಕೆ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ ಹೇಳ್ತಾನೆ, ಏನು ನಾನು ಅವ್ರ ಹತ್ರ ಕ್ಷಮೆ ಕೇಳಬೇಕಾ, ನನ್ನ ಹೆಂಡತಿಗೆ ನನ್ನ ಅಪ್ಪನಿಗೆ ಅವಮಾನ ಮಾಡಿದವ್ರ ಹತ್ರ ನಾನು ಕ್ಷಮೆ ಕೇಳಬೇಕಾ, ಇವ್ರು ಬೇಕಾದರೆ ಮೊದಲು ಕ್ಷಮೆ ಕೇಳಲಿ, ಆಮೇಲೆ ಬೇಕಾದರೆ ನಾನು ಕ್ಷಮೆ ಕೇಳ್ತೀನಿ, ಒಬ್ಬರ ಬಗ್ಗೆ ಗೊತ್ತಿಲ್ಲದೆ ಏನೂ ಮಾತಾಡಬಾರ್ದು, ನನ್ನ ಹೆಂಡತಿ ಬಗ್ಗೆ ಆರೋಪ ಮಾಡಿದ್ದು ಇವರು, ಇವರೇ ಕ್ಷಮೆ ಕೇಳಬೇಕು ಅಂತ ಸೂರ್ಯ ಹೇಳಿದಾಗ ಆಗ ಶೀಲಾ ಹೇಳ್ತಾಳೆ, ನೋಡಿದ್ರ ಅವನಿಗೆ ಎಷ್ಟು ದುರಹಂಕಾರ ಇದೆ ಅಂತ, ಇಂಥ ಮನೆಗೆ ನನ್ನ ಮಗಳನ್ನಂತೂ ನಾನು ಕಳ್ಸೋದಿಲ್ಲ ಅಂತ ಶೀಲಾ ಹೇಳ್ತಾಳೆ. ಆಗ ರವಿ ಹೇಳ್ತಾನೆ, ಪ್ಲೀಸ್ ಶ್ರುತಿ ನನಗೋಸ್ಕರ ಮನೆಗೆ ಬಾ ಅಂತ ರವಿ ಕರೀತಾನೆ. ಆಗ ಶ್ರುತಿ ಗಟ್ಟಿಯಾಗಿ ಕೂಗಿ, ಒಂದ್ಸಲ ಹೇಳಿದರೆ ನಿನ್ಗೆ ಅರ್ಥ ಆಗಲ್ವ ರವಿ, ನೀನು ಬೇಕಾದರೆ ಆ ಮನೆಗೆ ಹೋಗು, ನಾನು ಬರಲಿಲ್ಲ, ನನ್ನ ತಂದೆಗೆ ಅವಮಾನ ಆದ ಮನೆಗೆ ನಾನು ಬರೋದಿಲ್ಲ ಅಂತ ಶ್ರುತಿ ಹೋಗಿ ಬಾಗಿಲು ಹಾಕೊಳ್ತಾಳೆ. ಆಗ ಎಲ್ಲರೂ ಅಯ್ಯೋ ಶ್ರುತಿ ಬಾಗಿಲು ತೆಗಿಯಮ್ಮ ಅಂತ ಕೂಗಾಡ್ತಾರೆ. ಆಗ ಶಾಂತಿ ಹೇಳ್ತಾಳೆ, ಎಲ್ಲ ಆಗಿರೋದು ಈ ಸೂರ್ಯ ಮತ್ತು ಮೀನನಿಂದ, ಇವರನ್ನ ಫಂಕ್ಷನ್ಗೆ ಬರೋದು ಬೇಡ ಅಂದರು ಕರ್ಕೊಂಡು ಬಂದ್ಬಿಟ್ರಿ, ಇವಾಗ ಶ್ರುತಿ ಮನೆಗೆ ಬಂದಿಲ್ಲ ಅಂದರೆ ಎಲ್ಲರ ಎದುರುಗಡೆ ನಮ್ಗೆ ಎಷ್ಟು ಅವಮಾನ ಆಗುತ್ತೆ.
ಈ ಕುಡ್ಕನ್ನ ನಮ್ಮ ಮನೇಲಿ ಇಟ್ಕೊಳ್ಳೋ ಬದಲು ಇವನನ್ನು ಹೊರಗೆ ಕಳಿಸೋದು ತುಂಬಾ ಒಳ್ಳೆಯದು, ಇವನ ಜೊತೆಗೆ ಇವಳೊಬ್ಳು ಕಳ್ಳಿ ಅಂತ ಸೂರ್ಯ ಮತ್ತು ಮೀನನ್ನ ಮನೆ ಬಿಟ್ಟು ಹೋಗಿ ಅಂತ ಶಾಂತಿ ಹೇಳ್ತಾಳೆ. ಆಗ ರಂಗನಾಥ್ ಏನು ಮಾತಾಡ್ತಿದ್ಯಾ ಶಾಂತಿ ಅಂತ ಹೇಳ್ತಾನೆ. ಆಗ ನಾನು ಸರಿಯಾಗೇ ಮಾತಾಡ್ತಿದ್ದೀನಿ ಅಂತ ಮೀನನ್ ಕೈ ಹಿಡ್ಕೊಂಡು ಚೌಟ್ರಿಯಿಂದ ಹೊರಗಡೆ ತಳ್ಳೋದಕ್ಕೆ ಹೋಗ್ತಾಳೆ ಶಾಂತಿ. ಆಗ ರಂಗನಾಥ್, ಏ ಶಾಂತಿ ಏನೇ ಮಾಡ್ತಿದ್ಯಾ ಅಂತ ಹೇಳ್ತಾನೆ. ಆಗ ಸೂರ್ಯ ಹೇಳ್ತಾನೆ, ನೋಡು ಸಕ್ಕರೆ, ನನ್ನ ಹೆಂಡ್ತಿದೇನೂ ತಪ್ಪಿಲ್ಲ, ಸುಮ್ಮನೆ ನೀನು ಈ ವಿಷಯಕ್ಕೆ ಬರಬೇಡ ಅಂತ ಹೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಬರೀ ಅವಳು ಮಾತ್ರ ಅಲ್ಲ ಕಣೋ, ನೀನು ಈ ಮನೆಯಿಂದ ಈ ಚೌಟ್ರಿಯಿಂದ ಹೊರಗಡೆ ಹೋಗುವಂತ ಇಬ್ಬರನ್ನು ಹೊರಗಡೆ ತಳ್ತಾಳೆ. ಆಗ ರಂಗನಾಥ್ಗೆ ತುಂಬ ಕೋಪ ಬರುತ್ತೆ. ಏ ಶಾಂತಿ ಏನೇ ಮಾಡ್ತಿದ್ಯಾ, ಅವ್ರದ್ದೇನೂ ತಪ್ಪಿಲ್ಲ ಅಂದರು ಅವ್ರನ್ನ ಹೊರಗಡೆ ಯಾಕೆ ಹಾಕ್ತಿದ್ಯಾ ಅಂತ ಕೇಳ್ತಾನೆ. ಆಗ ಶಾಂತಿ ಹೇಳ್ತಾಳೆ, ಹೌದ್ರಿ ನಾನು ಸರಿಯಾಗೇ ಮಾಡ್ತಿದ್ದೀನಿ, ಇವತ್ತು ನನ್ನ ಮನೆ ಒಡೆದೋಗೋದಕ್ಕೆ ಹಾಗೆ ನನ್ನ ಸೊಸೆ ಮನೆಗೆ ಬರೋದಿಲ್ಲ ಅಂತ ಹೇಳಿದ ಕಾರಣ ಇವರೇ ಇಬ್ಬರು. ಒಂದು ಸಣ್ಣ ಕಾರಿದೆ ಅಂತ ಸೊಕ್ಕು ಬಂದುಬಿಟ್ಟಿದೆ ಇವ್ರಿಗೆ, ಅದಕ್ಕೆ ಅಂಥ ದೊಡ್ಡ ವ್ಯಕ್ತಿ ಮೇಲೆ ಕೈ ಮಾಡೋದಕ್ಕೆ ಹೋಗಿದ್ದಾನೆ ಇವನು. ಇವನ ಜೊತೆ ಇವಳು ಬೇರೆ, ಇವಳು ಏನೂ ಗತಿ ಇಲ್ಲದೆ ಇರೋ ಫ್ಯಾಮಿಲಿಯಿಂದ ಬಂದು ಶ್ರುತಿ ಚಿನ್ನದ ಮೇಲೆ ಕಣ್ಣು ಹಾಕಿದವಳು, ಇಂತೂ ನಮ್ಮ ಮನೇಲಿ ಎಷ್ಟು ಎಲ್ಲ ಎಸ್ಕೇಪ್ ಮಾಡಿದಳೋ ಏನೋ ಅಂತ ಶಾಂತಿ ಹೇಳ್ತಾಳೆ. ಏನೋ ನಮ್ಮ ಪುಣ್ಯ, ಇಷ್ಟು ಜನ ಮಧ್ಯೆ ಮಾತ್ರ ನಮ್ಮ ಮರ್ಯಾದೆ ಹೋಯಿತು. ಇನ್ನು ರೋಹಿಣಿ ಅಪ್ಪ ಮಲೇಷಿಯಾ ಬೀಗರು ಬಂದಿದ್ದರೆ ಅವ್ರ ಎದುರುಗಡೆನೂ ನಮ್ಮ ಮರ್ಯಾದೆ ಹೋಗ್ತಾ ಇತ್ತು. ಅವರು ಸಹ ಅವ್ರ ಮಗಳನ್ನ ಇಂಥ ಮನೇಲಿ ಬಿಟ್ಟು ನಾನು ಹೋಗೋದಿಲ್ಲ ಅಂತ ಅವರು ಕರ್ಕೊಂಡು ಹೋಗ್ತಿದ್ರು. ಆಮೇಲೆ ನನಗೆ ಇಬ್ಬರು ಮಕ್ಕಳು ಇಲ್ದಿದ್ದಂಗೆ ಆಗ್ತಿತ್ತು. ಅದ್ರ ಬದಲು ನನಗೆ ನನ್ನ ಇಬ್ಬರು ಮಕ್ಕಳು ನನಗೆ ಬೇಕು. ಈ ಹಾಳಾದ ಕುಡ್ಕ ಮತ್ತು ಈ ಹಾಳಾದ ಕುಡ್ಕನ ಹೆಂಡತಿ ಇವರಿಬ್ಬರು ನಮ್ಮ ಮನೇಲಿ ಇರೋದು ಬೇಡ, ಇವರಿಬ್ಬರು ಆಚೆ ಕಳಿಸಿ ಅಂತ ಇಬ್ಬರನ್ನು ಹೊರಗಡೆ ತಳ್ಳಿಬಿಡ್ತಾಳೆ ಶಾಂತಿ. ಆಗ ಮೀನಾ ಮತ್ತು ಸೂರ್ಯನಿಗೆ ತುಂಬಾ ಬೇಸರ ಆಗುತ್ತೆ. ಇಬ್ಬರು ಕೈ ಕೈ ಹಿಡ್ಕೊಂಡು ಚೌಟ್ರಿಯಿಂದ ಹೊರಗಡೆ ಬರ್ತಾರೆ. ಆಗ ಮೀನಾ ತುಂಬ ಅಳ್ತಾ ಬರ್ತಾಳೆ. ಆಗ ಸೂರ್ಯ ಹೇಳ್ತಾನೆ, ನೋಡು ಮೀನಾ, ನೀನು ಯಾಕೆ ಅಳ್ತಿದ್ಯಾ, ನೀನೇನು ಅಂತ ನನಗೆ ಗೊತ್ತು, ನಾವೇನೂ ತಪ್ಪು ಮಾಡಿಲ್ಲ, ಅದಕ್ಕೆ ನಾವು ಯಾಕೆ ಅಳಬೇಕು, ನಿನಗೆ ನಾನಿದ್ದೀನಿ, ನನಗೆ ನೀನಿದ್ದೀನಿ ಇದೀಯಾ ಅಂತ ಸೂರ್ಯ ಹೇಳ್ತಾನೆ. ಆಗ ಇಬ್ಬರು ಹಾಗೆ ಹೊರಗಡೆ ನಡ್ಕೊಂಡು ಬರ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ ಅಂತ ಮತ್ತೆ ನೋಡೋಣ.